ಹೊಲ್ದಾಗಿಂದ ತೋರ್ಸ್ಕೊಂಬಂದಿದ್ರೆ ಬಜಿ ಏನ್ರ ಮಾಡಂತಂದ್ರೆ ಹಸೆ ಬಳಿ ಹಿಟ್ಟು ಮೊನ್ನೆ ಚಿಗವರಿಗೆ ಅದು ಕಟ್ ಕಳ್ಸಿದ್ವಿ ಹಾಕಿಸ್ಕೋಬೇಕಂತೇಳಿ. ನಾವು ಮಳೆ ಹತ್ತಿ ಸಂಬಂಧ ಗಿರಣಿಗೆ ಹೋಗ್ಲಿಲ್ಲ ಹಾಕಿಸ್ಕೊಂಬರಾಕ. ಮೈದಾ ಹಿಟ್ಟಿತ್ತು, ಒಟ್ಟು ಮೈದಾ ಹಿಟ್ಟು ಕಲ್ಸೇನಿ ಬಜ್ಜಿ ಮಾಡಾತೀನಿ. ಬಡ ಬಡ ಹುಡುಗರಿಗೆ ಹಾಕಿ ಗಂಡು ಮಕ್ಳು ತಿಂದ್ರೆ. ಲಕ್ಷ್ಮಿ ಬನ್ಯವ ಬಜ್ಜಿ ತಿನ್ ಬರೇವ ಆರತವ. ಈಗ ಎದಕ್ಕೆ ಮಾಡಿದ್ವಿ ಅವ ಬಜ್ಜಿನ? ನಿಮ್ಮ ಅಪ್ಪಾರು ನಿಮ್ಮ ಅಣ್ಣ ಮತ್ತು ನಿಮ್ಮ ಕಾಕಾರು ಮಳ್ಯಾಗ ತೋರ್ಸ್ಕೊಂಬಂದ್ಬಿಟ್ಟಾರ. ಜೋರು ಮಳೆ ಐತಿ, ಅದಕ್ಕೆ ಇದನ್ನ ಬಜ್ಜಿ ಏನ್ರ ಮಾಡಂತಂದ್ರ ಹಸಬೆ ಹಿಟ್ಟಿಂದ ಮಾಡ್ಬೇಕಂತ ನೀವ ಹಸಬೆ ಹಿಟ್ಟು ಖಾಲಿ ಆಗಿತ್ತು ಬಜ್ಜಿ ಮಾಡಕ್ಕೆ, ಅದಕ್ಕೆ ಮೈದಾ ಹಿಟ್ಟಿತ್ತು, ಅದನ್ನ ಒಟ್ಟು ಕಲಿಸಿ ಬಜ್ಜಿ ಕರಿಯಾಕತ್ತಿದ್ದೆ. ಬಿಸಿ ತಿನ್ ಬರ್ರಿ. ರತ್ನಾಕನ್ನ ಮತ್ತು ಈಕಿನ ರಮ್ಯಾನ ಕರ್ಕೊಂಬಾ ತಿನ್ರಿ ಮೂರು ಮಂದಿ ಬಿಸಿಯವು ಅನ್ನ ಮತ್ತು ನಿಮ್ಮ ಅಪ್ಪಾರು ಕಾಕಾರ ತಿಂದ್ರೆ ನೀವು ತಿನ್ರಿ, ನಾವು ಹಿಂದಗಡೆ ನಿಮ್ಮ ಅತ್ತಿಗೆ ಅಮ್ಮಾರಿಗೆ ಅದು ಹಾಕೊಟ್ಟು ನಾವು ತಿಂತೀವಿ, ಆರ್ತವು ಅದಕ್ಕೆ. ಹ್ಞೂ ಬೇ ಕರೆದು ಬರ್ತೇನೆ ಬೇ, ರಮ್ಯಾಕನ್ನ ರತ್ನಾಕನ್ ಕರೆದು ಬರ್ತೇನೆ, ಬಿಸಿ ತಿಂತೆ ತಡಿಯವ. ರತ್ನಾಕ ರಮ್ಯಾಕ ಅವು ಕರೆ ಆತ ಬರ್ರಿ. ತಾಟ್ ತೊಗೊಂಡು ಅದ್ರಾಗ ಹಾಕು, ಬಿಸಿ ಅದಾವ ತೆಗ್ಯಾಕತ್ತೇನಿ. ಬಡ ಬಡ ತಿನ್ರಿ, ನಾವು ತಿಂತೇವಿ, ಹಿಂದೆ ಆರ್ತಾವು ಮತ್ತು ಅತ್ತಿಯರಿಗೆ ಅಮ್ಮರಿಗೆ ಮತ್ತು ಆರೈದ್ಬೇಕು. ಅದಕ್ಕೆ ತಾಟ್ ತೊಗೊಂಡು ಇಬ್ರಿಗೆ ಅಕ್ಕರಿಗೆ ನೀನು ಹಾಕೊಂಡು ತಿನ್ರಿವ ಬಿಸಿಯವು. ಹ್ಞೂನೇವ ವಾತಿ ಬಿಸಿ ಬಿಸಿ ಬಜ್ಜಿ ಮಾಡಿಯಾ? ಬಾರವ್ವ ತಿನ್ ಬಾ, ಬಾರಮ್ಮ ತಿನ್ ಬಾ, ಬಿಸಿ ಬಜ್ಜಿ ಮಾಡೇನಿ ತಿನ್ ಬರ್ರಿ ಬಾ. ಹ್ಞೂ ಅಕ್ಕ ತಿಂತೇವಕ್ಕ. ಅಷ್ಟು ಗಂಡು ಮಕ್ಳು ತಿಂದ್ರವ, ಅದಕ್ಕೆ ನಿಮಗೂ ಹಾಕೊಟ್ಟು ನಾವು ತಿಂದ್ರತ ಅಂತ ಹೇಳಿ ಅದಕ್ಕೆ ಕರನ್ನೇ ಹಾಕೋರ್ವ. ನೋಡ್ರಿ ಹೆಂಗಾಗ್ಯಾವ ನೋಡ್ರಿ ಉಪ್ಪು ಕರ. ಈ ಚಲೋ ಆಗ್ಯಾವ ಅತ್ತಿ, ಮಸ್ತ್ ಆಗ್ಯಾವು. ಚಲೋ ಆಗ್ಯಾವಕ್ಕ, ಅಯ್ಯೋ ಭಾರಿ ಆಗ್ಯಾವ, ಚಲೋ ಆಗ್ಯಾವ. ತಿನ್ರಿ ಬಿಸಿ ಹಾಕ್ತೀನಿ, ಇದ್ರಾಗ ಬ್ಯಾಗ್ಯಾಗ ಅದಾವು, ಅಲ್ಲಿ ತೆಗ್ದೆ ನೋಡಿ ಬಿಸಿ ಹಾಕೊಂಡು ತಿನ್ರಿ. ಎಲ್ಲರೂ ರೆಸಿಪಿ ಹೇಳ್ರಿ ಅಕ್ಕ, ನೀವು ಹೇಳುವಂಥ ರೆಸಿಪಿ ನಮ್ಗೆ ಇಷ್ಟ ಆಕತಿ ಅಂತಂದು ಅನ್ನತ್ತಿದ್ರಿ. ಹಾಗಾಗಿ ಇವತ್ತು ಮೈದಾ ಹಿಟ್ಟಿನ ಬಜ್ಜಿ ಮಾಡಾತಿದ್ ನೋಡ್ರಿ. ಎಲ್ಲರಿಗೂ ಗೊತ್ತಿರ್ಬೋದು ರೀ, ಒಟ್ಟು ನಾವು ಮನೆಯೊಳಗೆ ಹೆಂಗೆ ಮಾಡ್ತೀವಿ ಅಂತಂದು ನಿಮ್ಗೆ ಹೇಳ್ತೇನೆ ರೀ. ಮೈದಾ ಹಿಟ್ಟಿಗೆ ಮೊಸರು ಹಾಕ್ರಿ, ಆದಷ್ಟು ಹೆಚ್ಚಿಗೆ ಮೊಸರು ಹಾಕ್ರಿ, ನೀರು ಸ್ವಲ್ಪ ಕಮ್ಮಿನ ಹಾಕ್ರಿ. ಜಾಸ್ತಿ ಮೊಸರು ಇತ್ತಪ್ಪ ಅಂತಂದ್ರೆ ಮೊಸರನ್ನ ಕಲಿಸಿದ್ರು ರುಚಿ ಹಾಕವ್ರಿ, ಪಳ್ಳಾಕವು. ಸ್ವಲ್ಪ ಜೀರಿಗೆ, ಆಮೇಲೆ ಸಣ್ಣ ಹೆಚ್ಚಿದ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಸೋಡಾ ಪುಡಿ ಹಾಕಿ ಕಲಿಸಿ ಕರಿಬೇಕ್ರಿ, ಭಾರಿ ರುಚಿ ಹಾಕವ್ ನೋಡ್ರಿ. ಮೈದಾ ಹಿಟ್ಟು ಹಾಕ್ಬೇಕು ನೋಡ್ರಿ, ನಾವು ಹಸಿಬೆ ಹಿಟ್ಟು ಇದ್ದಿದ್ದಿಲ್ರಿ, ಹಾಗಾಗಿ ಮೈದಾ ಹಿಟ್ಟಿನ ಬಜ್ಜಿ ಮಾಡಿದ್ದೆ. ನೀವು ಒಂದ್ಸಲ ಮನ್ಯಾಗ ಮಾಡಿ ನೋಡ್ರಿ ಹೆಂಗೆ ಬಂದಾವ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕಲಿಸಿ ಆಗಿಂದಾಗ ಮಾಡ್ರಿ, ನೆನೆಸ್ಬೇಕಂತ ಏನಿಲ್ಲ ಏನಿಲ್ಲ, ಆಗ ಕಲಿಸಿ ಮಾಡ್ರಿ, ಚಲೋ ಹಾಕೋ ನೋಡ್ರಿ ಪಳ್ಳಗ. ಲಕ್ಷ್ಮಿ ಒಟ್ಟು ಚಾ ಕಿಡೇವ ಎಲ್ಲರಿಗೂ ಸಣ್ಣಗ ಹಚ್ಚಿ ಚಾ ಕಿಡಬಾ, ಸಕ್ಕರೆ ಚಾ ಪುಡಿ ನೀರು ಹಾಕೊಂಬರ್ಬಾ, ಇಲ್ಲಿ ಹಚ್ತೀನಿ ಒಲಿ ಮ್ಯಾಗ ಇಡ್ತೇನಿ. ಇದನ್ನ ಅತ್ತಿನ ಅಮ್ಮರ್ನ ಕರ್ಕೊಂಬ, ಬಜ್ಜಿ ತಿನ್ನಾಕ ಅವು ಕರಿ ಆಗತ್ತ ಅಂತೇಳಿ ಆ ಚಿಗವನ್ನ ಕರಿ ಏನು ಮಾಡಾತ ಅವಡು. ಇಡ್ಲೇನ ಅತ್ತಿನ ಚಾನ? ಬ್ಯಾಡ ಅಕ್ಕ, ನಾ ಮಾಡ್ತೇನೆ ಚಾನ, ನೀವು ಕುಂದ್ರೋರಿ ನಾ ಮಾಡ್ತೇನೆ. ಇಲ್ಲ ಲಕ್ಷ್ಮಿ, ನಾ ಇಡ್ತೇನೆ ತಗೋ, ಎಲ್ಲೈತೆ ನಾವು ಸಕ್ಕರೆ ಚಾ ಪುಡಿ ಕೊಡ್ಬಾ ಇಲ್ಲಿ, ನಾ ಇಡ್ತೇನೆ ಬಾ. ಇಡ್ರಿ ಬಾ, ಯಾರು ಇಡ್ರಿ ಇಡ್ರಿ. ರಮ್ಯ ಕರಿ ಒಟ್ಟ ಅವರ್ನ ಇವ್ರನ್ನ ಕರಿ, ನಮ್ಮ ವೈನಿಯರ್ನ ಅದು. ಹ್ಞೂ ಅಕ್ಕ ಕರಿತೇನೆ. ಅತ್ತಿ ಚೊಂಗೆ ತಿನ್ನೋಂಗಾಗೈತಿ, ಚೊಂಗೆ ಮಾಡ್ಕೊಡ. ಅಯ್ಯೋ ಚೊಂಗೆನ ಮಾಡ್ತೀನಿ ಅಳೆಯವ, ಏನು ಬಗ್ಗೆ ಮಾಡ್ಕೊಡದೆ ನಾಳೆ ರಾತ್ರಿ ಮಾಡ್ತೀನಿ ತಗೋ. ಈಗ ಬಜ್ಜಿ ಅದು ತಿಂದಿರಿ, ರಾತ್ರಿ ಮಾಡ್ಲಿ ಹಂಗಾರೆ ನಾ ಮಾಡ್ಕೊಡ್ಲೆ. ಮತ್ತೇನು ಹೊಟ್ಟೆ ಅಷ್ಟು ಹಸುವಿಲ್ಲತ್ತಿ, ಲೇಟಾಗಿ ಊಟ ಮಾಡಿದ್ವಲ್ಲ, ನಾ ಮಾಡಿಕೊಡು. ಮತ್ತೆ ಮರಿಬೇಡತ್ತಿ ನೀನು, ನಿನ್ನ ಕೈಯನ್ ಚೊಂಗೆ ರುಚಿ ಹಾಕೋ ಅದಕ್ಕೆ.
ಹ್ಞೂ ಆತಾಳ, ಅಪ್ಪೇನು ಬಂದಾನ, ಅವನು ಚೊಂಗೆ ತಿಂದಿಲ್ಲ, ಮಾಡ್ತೀನಿ ಆಳ ತಿನ್ನೀರಂತ. ನಾ ಮುಂಜಾನೆ ಮಾಡ್ಕೊಡ್ತೇನೆ ಆಳ. ಲಕ್ಷ್ಮಿ, ಚಾ ನಾನು ಸೋಸ್ ಕೊಡ್ತೇನೆ ಎಲ್ಲರಿಗೂ. ನೀನು ಅಂಗಳ ಬಕ್ಲ ಕಸ ಹೊಡೆದು ನೀರು ಹಾಕಿ ದೇವ್ರಿಗೆ ದೀಪ ಹಚ್ಚಿ ಉದ್ದನ್ ಕಟ್ಟಿದ್ದೆ ಬೆಳಗ್ಗೆ ತುಳಸಿ ಕಟ್ಟಿಗೆ ನೀರು ಹಾಕು. ಹ್ಞೂ ಯವ್ವ ಆತ ಬೇ. ಪಡ್ಸಲಿಂದ ಹೊಡ್ಕೊಂತ ಹೋಗ್ತೀನಿ ನೋಡಿ, ಕಸ ಹೊಡೆದತ್ತ ಹೊರಗಿಂದ ಅಂಗಳ ಅದು ಹೊಡೆದು ಕೈಕಾಲು ಮೇಲೆ ತಗೊಂಡು ದೀಪ ಅದು ಹಚ್ತೀನಿ ನೋಡು. ಆತವ ಏನಾರ ಮಾಡೋರಿ. ರತ್ನ ಸೊ ಇದ್ರಾಗ ಹಿತ್ತಲ್ದಾಗ ಇನ್ನೂ ಬೆಳಕೈತವ ಇವು ಸಣ್ಣನು ಇವು ಅದಾವ ನೋಡು, ಮಲ್ಲಿಗೆ ಹೂವಿನ ಮಗ್ಗಿ ಎಳ್ಯಾವ ಆಬಲಿ ಹೂವು ಒಟ್ಟು ಹರಿದು ಕಟ್ರಿವ ಅವನ್ನ. ಹ್ಞೂ ಅತ್ತೆ ಆತಾಳ, ಹರ್ಕೊಂಬಂದೆ ನಾ ಪೋಣಿಸ್ತೀನಿ ತಗೋ. ನೀವು ಒಳ್ಳೆ ಚಂದ ಕಡತಿ ಗುತ್ತಾಗ ಕಟ್ಟವ ಹಂಗಾರ ಅವನ್ನ. ಹ್ಞೂ ಅತ್ತೆ ಆತಾಳ, ಕಟ್ತೇನೆ. ಅತ್ತಿ ಚಾ ಸೋಸ್ ಕೊಟ್ಟ ಹೋಗಿದ್ನಲ್ಲ. ಇಲ್ಲ ಅವರು ಇಷ್ಟು ತಿಂದು ನಾವು ತಿಂದು ಆಮೇಲೆ ಸೋಸ್ಕೊಂತೀವಿ, ಮತ್ತು ಹೊತ್ತು ಮುಳುಗ್ತೈತಿ. ಹೊತ್ತು ಮುಳುಗಿದ ಮ್ಯಾಗ ಹೂವು ಅದು ಹರಿಬಾರ್ದು, ಅದಕ್ಕೆ ಹೋಗಿ ಹರ್ಕೊಂಬರ್ಬಾ ನೀ. ಲಕ್ಷ್ಮಿ ಹೋಗುವ ನೀನು ಬಾ ಅಕ್ಕ. ಅಲ್ಲೇ ಬಾಂಡೆ ತಿಕ್ಕಿಟ್ಟೆ ನೋಡ, ಅದ್ರಾಗ ಒಂದು ಬುಟ್ಟಿ ಅಂತದ ಬೈರಿ ಹರ್ಕೊಳಕ ಹೂವು ಹರಿಯಾಕ. ಹ್ಞೂ ಅತ್ತಿ. ಇಲ್ಲ ಬಾರ, ಬಜ್ಜಿ ತಿನ್ನು ನಾರ್ತಾವು. ಹ್ಞೂ ಅಕ್ಕ, ಅದ ರಮ್ಯ ಅಂದ್ಲ ಹಿಂಗೆ ಕರೆ ಆತರ ಅಕ್ಕಾರ ಅಂತ ಹೇಳಿ ಅವರ್ನ ವೈಯರ್ನ ಕರೆದು ಬಂದ್ಯಾಕ ಅವರು ಬರ್ತಾರಂತ. ಇದನ್ನ ಹಾಕ್ಲಾಕ ಇಷ್ಟು ಪ್ಲೇಟಿಗೆ? ಹ್ಞೂ ಹಾಕ. ಕಮಲಾ ಕಟಿ ಕಟಿ ಕೂತು ಬ್ಯಾಸರ ಆಗೈತ್ವ ಇವ ನಮಗೆ. ಅಲ್ಲೇ ಹೊರೆ ಮಾಡ್ಕೊಂತ ಇದ್ದಾರ ಬಂದು ಮತ್ತೆ 2 ದಿನ ಆಗಕ್ಕಂತು ಬ್ಯಾಸರನ ಆಗೈತೆ ನೋಡುವ ನಮ್ಮ ಕೆಲಸ ಇಲ್ದ. ಹ್ಞೂ ಅಕ್ಕಾರ, ಕೈ ಕಾಲು ಕಟ್ಟಿ ಹೋಗದಂಗೆ ಆಗೈತಿ. ಎಲ್ಲಾದ್ರ ಏನ್ರ ಕೆಲಸ ಹುಡ್ಕೊಂಡು ಮಾಡ್ತಿದ್ವಿ, ಏನ್ರ ಹಸ್ ಮಾಡುವಂತಿರ್ತಿದ್ವು, ಕೇರು ಅಂತಿರ್ತಿದ್ವು. ಇಲ್ಲಿ ಏನೂ ಹಚ್ಚವಲ್ರೋ ನಮ್ಮ ಹೊರೆನ. ನಿಮ್ಮನ್ನಾರ ಯಾರು ಬಿಡಿಸ್ಬೇಕ್ರಿ ಅಲ್ಲಿ? ಹೊರೆ ತಪ್ಪಂಗಿಲ್ಲ ಏನಿಲ್ಲ, ಏಕ ಹಂಗ ಮಾಡೋದ ಮಾಡೋದ ಆರಾಮಿರಿ 2 ದಿನ ಮಕ್ಳ ಮನೆ ಬಂದಾಗ. ಏ ಈಗ ನನಗೂ ಅಂದ್ಲ ಅಕ್ಕ, ಅಯ್ಯೋ ಕಟ್ಟಿ ಕಟ್ಟಿ ಕುಂತ ಬ್ಯಾಸ್ರಕತ್ವ, ಏನಾರ ಹಸ್ ಮಾಡು ಇದ್ರ ಕೊಡ್ರಿ ಮಾಡ್ತೇವೆ ನಾ ತಾವಡ. ಅವರ ನಾವು ತವ್ರ ಮನೆ ಬಂದಾಗ ನೀವು ಏನಾರ ಹಸ್ತೀರೇನ? ಏನೋ ಹಚ್ಚಿದ್ರ ನಮ್ಮ ಮೊಯ್ನಿ ಸತಿ ಊರಿಗೆ ಹೋದ್ಮೇಲೆ ಇತ್ತಾಗಿನ ಕಡ್ಡಿ ತೆಗೆದಿತ್ತಾಗ ಹಚ್ಚಂಗಿಲ್ರಿ. ಅಲ್ಲೇ ಮಾಡಿ ಮಾಡಿ ಬೇಸೋತಿರ್ತೀವ, ಏನು ಮಾಡಕ್ ಹೋಗ್ಬೇಡ ಅಂತಾರ. ಮತ್ತೆ ಅವ್ರನ್ನ ಯಾರು ಬಿಡ್ಸಾರ್ರಿ ಪಾಪ ಹೆಣ್ಮಕ್ಳು, ಮತ್ತೆ ಹುಡುಕೊಂಡು ಹೊರೆ ಮಾಡೋದ ಹೌದಿಲ್ಲ. ಬೇಸಾಗ್ಯಾವ ವೈನಿ ಬಜ್ಜಿ? ಅವ್ರ ಹೆಂಗಾಗ್ಯಾವ್ರಿ ಬಜ್ಜಿ? ಏ ಒಳ್ಳೆ ಚಲೋ ಆಗ್ಯಾವ ಕಮಲ, ಭಾರಿ ಚಲೋ ಆಗ್ಯಾವ, ಚಲೋ ಆಗ್ಯಾವ, ಮಸ್ತ್ ಆಗ್ಯಾವ. ಲಕ್ಷ್ಮಿ ಏನ ಮಾಡಾತ ಹಿತ್ತಲ್ದಾಗ ರತ್ನ ಅದ ಏನ ಮಾಡಾತಿದ್ರೆ? ನಾನಾ ಹೂ ಹರಿದು ಕಟ್ಟಂದಿವ, ಭಾಳ ಆಗಿದ್ವ ಅವು ಮಲ್ಲಿಗೆ ಹೂವು ಬಲ್ಲಿ ಹೂವು. ನಮ್ಮ ರತ್ನ ಒಳ್ಳೆ ಚಂದ ಕಟ್ತಾ ಗುತ್ತಾಗ, ನಮ್ಮ ಬಿಡಿ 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 ಹಾಕವು ಕಟ್ಟಿದ್ವು. ಆಕೆ ಒಳಗೆ ಗುತ್ತಾಗ ಚಂದಾಗ ಕಟ್ತಾ, ಅದಕ್ಕೆ ಭಾಳ ಎಳ್ಯಾವ ಒಂದು ಬುಟ್ಟಿ ತೊಗೊಂಡು ಹರ್ಕೊಂಡು ಕಟ್ರಿ ಅಂತಂದೆ. ಆಕೆ ಕಸ ಹೊಡಿ ಅಂದೆ ಅಂಗಳ. ಏನು ಮಾಡಿಲ್ಲೇನ, ಕಸ ಹೊಡೆದು ದೀಪ ಅದ್ ಹಚ್ಚಿ ಹೂ ಹರ್ಕೊಂಬಾರವ ಅಂತ ಹೇಳಿ. ಏ ಹೊಡೆ ಹೊಡೆ ಹತ್ತಿದ್ಲೇವ ಲಕ್ಷ್ಮಿ ಕಸಾನ ಹೊಡೆದು ನೀರು ಹಾಕಿ ದೀಪ ಅದ್ ಹಚ್ದಂಗ ಆತಾಳ. ಅಡಿಲ್ಲ ರೀ ವೈನಿ, ಕಸ ಅದು ಹೊಡಲ್ಲ. ಆತು ಬಿಡ್ರಿ ಹಂಗಾರ, ಕೆಲಸ ಮುಗೀತು ನಮ್ದು ಸಂಜೆದು. ಇನ್ನೇನು ಅಡಿಗೆ. ರತ್ನಾಗೇನ ಚೊಂಗೆ ಅಂತ್ರಿ, ಜೀವನ ಸಾಕತ್ತ ಚೊಂಗೆದ್ದು, ಅದಕ್ಕೆ ಅತ್ತಿ ಮಾಡ್ಕೊಡು ಅಂತಂದ್ಲ ರೀ ವೈನಿ. ಅದಕ್ಕೆ ಇವತ್ತು ಮಾಡ್ಲೆ ನಾ ಮಾಡ್ಲಿವ ಅಂತಂದೆ. ಈಗ ಹಸುವಿಲ್ಲ ಅತ್ತಿ, ನಾಳೆ ಮಾಡು ಅಂತ ಹೇಳ್ಯಾಳ್ರಿ. ಅಪ್ಪೇನು ಬಂದಾನ, ಅದಕ್ಕೆ ಮಾಡ್ತೀನಿ ಆಳವ ಅಂತ ಏನ್ರಿ. ಏ ಎಲ್ಲಿ ಹೇಳ್ಯಾಳ, ಊರಾಗಿಂದ ಬರೋ ಮುಂದೆ ಅತ್ತಿ ಕಡೆ ಚೊಂಗೆ ತಿನ್ಸ್ಕೊಂಡ್ ಮಾಡಿಸ್ಕೊಂಡು ತಿಂದು ಬರ್ತೇನವ, ಒಳ್ಳೆ ಚಲೋ ಮಾಡ್ತಾಳ ಅತ್ತಿ ಅಂತ ಹೇಳ. ಏ ಮಾಡ್ತೀನಿ ಅಲ್ರಿ, ನಾಳೆ ಮುಂಜಾನೆ ಮುಂಜಾನಾರ ಮಧ್ಯಾಹ್ನಾರ ಮಾಡ್ಬಿಡ್ತೇನೆ. ತಿನ್ವಲ್ರಕ್ರಿ ಬಿಸಿ ಹೂವು ಒಂದಿಟ್ಟು ಸೂಸ್ಲಾ ಮಾಡ್ತೀನಿ ರೀ, ಅದು ಕಮ್ಮಟಾಗೈತೆ ಏನು ಮಾಡೈತೆ, ಒಟ್ಟು ಸೂಸ್ಲಾ ಬೇರೆ ಮಾಡಿ ಇದನ್ನು ಮಾಡ್ತೀನಿ ರೀ, ಚೊಂಗೆ ಮಾಡ್ತೀನಿ ಅಲ್ರಿ. ಕಮ್ಮಟಾಗಿ ತಾಕದು ಮುಸ್ರಿ ಬನಿಗೆ ಹಾಕಿದೆ ಹೊಸಾದ ಇದು ಪುಟಾಣಿ ಹಿಟ್ಟೈತೆ ನಾ ಮಾಡ್ತೀನಿ ತಗೋಕ ಸೂಸ್ಲಾನ. ಹೌದನವ? ಹ್ಞೂ ಆತು ಬಿಡಂಗಾರ, ಹೊಸಾದು ಮಾಡಕ್ಕೆ ಬರ್ತೈತೆ. ನಾಳೆ ಮುಂಜಾನೆ ಹೊರಗಿರಿ ಮುಗಿಸ್ಕೊಂಡು ನಾಷ್ಟಾದ ಮಾಡ್ಕೊಂಡು ಮುಂಜಾನೆ ಅಷ್ಟು ಮಾಡೋಣ ತಗೋ. ಸೂಸ್ಲಾ ಅದು ಮಾಡಿ ಮಧ್ಯಾಹ್ನಕ್ಕೆ ಚೊಂಗೆ ಮಾಡ್ಬಿಡೋನಿಲ್ಲ, ಏನಾರ ಪಲಾವರ ಏನಾರ ಮಾಡಿದ್ರೆ ಆತದ್ರ ಮ್ಯಾತ ತಿನ್ನಕ್ಕೆ ಹೌದಿಲ್ಲ. ಹ್ಞೂ ಕಷ್ಟ ಮಾಡೋಣ ತಗೋಕ, ಏಕ 3 ದಿನ ಬರೀ ಅನ್ನ ಸಾರು ಆಗೈತಿ, ರೊಟ್ಟಿ ಪಲ್ಯ ಬ್ಯಾಸರ ಆಗೈತಕ್ಕ, ಒಟ್ಟು ಪಲಾವ್ರ ಏನಾರ ಮಾಡೋಣ ತಗೋಕ. ಇಲ್ಲೇ ಇವು ನಿನ್ನೆ ಬಂದಿದ್ದು ಮಾರಾಕ ಬೀನ್ಸ್, ಗಜ್ರಿ, ಮಟಾಣಿ ಕಾಳು ಬಂದಿದ್ವಾ, ತೊಗೊಂಡೇನಿ. ಆಲೂಗಡ್ಡೆ ಅವನ್ನ ಅಷ್ಟು ಹೆಚ್ಚು ಹಾಕಿ ದಿನಸ ಹಾಕಿ ಮಾಡಿದ್ರೆ ಒಳ್ಳೆ ಚಲೋ ಆಕತಿ ಪಲಾವ್. ಬಹುತೇಕ ಬಿಸಿಲು ಕಾದಂಗಾಗಿ ಒತ್ತಾಗ ಮಳಿ ಹೊಡಿತ್ ನೋಡು ಕಮಲ. ಪಾಪ ಹೊಲ್ದಾಗಿಂದ ಬರೋ ತೋರ್ಸ್ಕೊಂಡ ಬಂದಾರ. ಅಪ್ಪೆ ಅಂಕರ ಹೋಗ್ಬೇಡಂದಿ, ಮಧ್ಯಾಹ್ನ ಬರ್ತಾ ಬಿಡಪ್ಪ ಇಲ್ಲೇ ಬೆಟ್ಟಾಕರಂದ್ರ ಹೋದ, ತೋರ್ಸ್ಕೊಂಡ ಬಂದತ್ತದು. ರೀ ಬೇಡ, ಸಂಜೆ ಮುಂದೆ ಬಂದು ಬೆಟ್ಟಾಕರ ಅಂತ ಹೇಳಿದೆ, ಕೇಳಿಲ್ಲ. ಮುಂದೆ ಹೋಗ್ಯಾನ, ಹಿಂದೆ ಜೋರಾಗಿ ಮಳಿ ಹಚ್ಚಿ ನಿಂತು ಕಟ್ಯಾಕತ್ತು. ಅದಕ್ಕೆ ಮತ್ತೆ ಬಜ್ಜಿ ಮಾಡಿದ್ದೀರಿ. ಅವ್ರ ಅಪ್ಪಾರು ಅವ್ರ ಕಾಕಾರ ಬಜ್ಜಿ ಮಾಡ್ರಿ ಅಂತಂದ್ರ ಅವನಿ. ಹಾಗಾಗಿ <clears throat> ಮೈದಾ ಇತ್ತದಿತ್ತ, ಅದಕ್ಕೆ ಮೊಸರು ಭಾಳ ಇತ್ತು, ಅದಕ್ಕೆ ಬಜ್ಜಿ ಮಾಡಿದೆ ನಾನು. ಚಲೋ ಆಗ್ಯಾವ, ಮಸ್ತಾಗಿದ್ವು. ಅಕ್ಕ, ಈಗ ಮತ್ತೆ ರಾತ್ರಿಗೆ ಏನು ಮಾಡೋದು ಅಕ್ಕ ಅಡಿಗೆನ? ಇವ್ರನ್ನ ಕೇಳುವ ಹುಡುಗರ್ನ ಏನಂತಾರ ನೋಡಿ ಮಾಡೋಣಂತ. ಅವ್ರಿಗೆ ಏನು ಬೇಕಂತಾರ, ಒಳ ಮಳ ರೊಟ್ಟಿ ತಿನ್ನಕ ನಾಯಕಂತಾರ, ಏನು ಚಪಾತಿ ಮಾಡಂತಾರ, ಏನು ಮಾಡಂತಾರ ನೋಡುವ, ಕೇಳವ್ರನ್ನ ಮಾಡ್ತೀನಿ ನಾ ಹಿಂದಗಡೆ. ಇದನ್ನ ಹಾಲು ಹಿಂಡ್ಕೊಂಬರ್ತೇನೆ, ಹಿಂಡ್ಕೊಂಬಂದು ಇದನ್ನ ಮಧ್ಯರಾತ್ರಿಗೆ ಅಡುಗೆ ಮಾಡಿದ್ರಾತು. ಶ್ರೀ ಕೃಷ್ಣ ಗೋವಿಂದ ಹರೇ ಮುರಾರಿ, ಹೇ ನಾಥ ನಾರಾಯಣ ವಾಸುದೇವ. ಊರಾಗಿಂದ ಒಂತೆ ಕೆರಬಿ ತಂದತಿ ಅಪ್ಪೆ. ಮಳಿ ಏರ ಹಚ್ಚಿ ನಿಂತು ಬಿಸಿಲಿಲ್ಲ ಏನಿಲ್ಲ, ಅವು ಜೀನ್ಸ್ ಪ್ಯಾಂಟ್ ಹಾಕ್ಕೊಂತಾವು, ಆರೋದಿಲ್ಲ ಬಿಡೋದಿಲ್ಲ. ಈ ಮಳೆಗಾಲದಿಂದ ಒಂದು ವಾರ ಆದ್ರೂ ಆರಂಗಿಲ್ಲ, ಚಿಂಗ ನಾರ್ತಾವು. ಕಾಟನ್ ನಿನ್ನ ಪ್ಯಾಂಟ್ ಹೊಲಸ್ಕೋರಪ್ಪ, ಇವು ಸಿಗ್ತಾವ ನೋಡ್ತಾಳ ಅಂದ್ರೆ ಜೀನ್ಸ್ ಪ್ಯಾಂಟ್ ಹಾಕೊಂತಾರ ಅವ್ನು. ಏನು ಒಗ್ಯಾಕರ ಗಾವಲ್ಲ, ಒಣಗಸಕರ ಗಾವಲ್ಲ ರೀ ಪ್ಯಾಂಟ್. ಮನ್ಯಾಗ ಇದ್ದಾಗ ಲಂಡಕ್ ಪ್ಯಾಂಟ್, ಮೊಣಕಾಲ್ ಮ್ಯಾಗ ಪ್ಯಾಂಟ್, ಹೊರಗೆ ಹೊಂಟ್ರೆ ಜೀನ್ಸ್ ಪ್ಯಾಂಟ್. ನಾ ಸಣ್ಣರಿದ್ದಾಗ ಇಂಥ ಪ್ಯಾಂಟ ನೋಡಿದ್ದಿಲ್ಲ ಬಿಡು. ಏನು ಲಪಾಟಿ, ಭಾಳ ವಯಸ್ಸದಾರಿದ್ರೆ ದೋತ್ರ ಉಡ್ತಿದ್ರು. ಏ ಈಗ ಎಲ್ಲಿ ದೋತ್ರ ಅಂತ ಗೊತ್ತಿಲ್ಲ ಬಿಡು ಈಗಿನ ಹುಡುಗರಿಗೆ. ಏನ ಈಗ ಮತ್ತೆ ಇಂಥವೇನ ರಾಮರಾಜ ದೋತಿ ಅಂತ ಅವು ಬಂದವು, ಲಪಾಟಿಗೆ ಅಂಟುಸು ಬಂದವು. ವಾಸರ ದಪ್ಪೆ ತೊಗೊಂಡಿತ್ತು ಗಣಪತಿ ಹಬ್ಬದಾಗ, ಇನ್ನೂ ಹಂಗೆ ಐತೆ. ಒಂದಿನ ಹಾಕೊಂಡ ಮುಗೀತು, ಹೊಳ್ಳದನ ಮೈಗೆ ಹಚ್ಚಿಲ್ಲ ಅದನ್ನ. ಬಾಳೆಕಂಬ ತಂಬ ಅಂತ ಹೇಳೀನಿ. ಹೂವು ತರ್ಬೇಕು, ಹೂವು ಹಿಂದಿನ ದಿನ ತರ್ಬೇಕು. ಅವತ್ತು ತರಕಂಕರ ಎಲ್ಲಿ ಆಕತ್ತ, ಆಗೋದೇ ಇಲ್ಲ, ಸಿಗುದೇ ಇಲ್ಲ ಅವತ್ತು. ಎಲ್ಲಾರು ತಗೊಳ್ಳುವಾರ. ಹಿಂದಿನ ದಿನ ಪ್ಯಾಟಿಗೆ ಹೋಗಿ ಅವ್ರಿಗೆ ತಂಬ ಅಂತ ಹೇಳ್ತೀನಿ. ಅಪ್ಪೆ ಹೋಗಪ್ಪ ನೀನು, ಅವ್ರು ನಿಮ್ಮ ಕಾಕನ್ ಕರ್ಕೊಂಡು ಅಂತ ಹೇಳ್ತೀನಿ. ಎಲ್ಲಿ ಹೋಗಕ್ಕೆ ಹೋಗನ್ಪ, ಮನೆಗೆ ವೈನಿಯರು ಅವರು ಬಂದಾರ, ಬಿಟ್ಟು ಹೋಗಕ್ಕೆ ಹೋಗಂಗಿಲ್ಲ. ಏನು ಭಾಳ ಸಾಮಾನಲ್ಲ ಏನಲ್ಲ, ಅವ್ರು ತೊಗೊಂಬರ್ತಾರೆ ಹೋಗಿ. ಹೂವು, ಹಣ್ಣು, ಕಾಯಿ ತರೋಲ್ರಾಗ ಈ ಥರ ಹಣ್ಣು ಬೇಕು. ಮತ್ತೇನು ಬೇಕು ನೋಡ್ಬೇಕು, ನೋಡಿ ಹೇಳಿ ಕಳಿಸ್ಬೇಕು ತರಾಕ ಸಂತಿನ. ಲೈಟ್ ಸರ ಅವು ಎಲ್ಲೇ ಡಬ್ಬ್ಯಾಗ ಮ್ಯಾಗ ಹಿಂದಕ್ಕೆ ಮಣ್ಣು ಸ್ವಚ್ಛ ಮಾಡೋ ಸರ್ಸೇವಿ ಒದ್ರಾಡ್ತಾವ. ಮತ್ತೆ ಈಗ ಹುಡುಗರು ನೋಡ್ಬೇಕು ಅವ್ನು ಎಲ್ಲದಾವ ಏನು. ಮತ್ತು ಅವ್ರು ಹಿಂದಿನ ದಿವಸನ ಎಲ್ಲ ಸಜ್ಜು ಮಾಡಾರ ಗಣಪತಿ ಗಿಡಾಕ. ನೋಡ್ಬೇಕು ಅವ್ನು ಎಲ್ಲೆಲ್ಲಿ ಅದಾವ ಏನೋ ಲೈಟ್ ಸರ ಅವು. ಮತ್ತು ಹಿಂದೆ ಹಚ್ಚು ಪರ್ಪರಿ, ಇವು ಚಕ್ರ ಅವು ಏನೇನ ತಂದಾರ ಹೋದ ವರ್ಷ, ಅವ್ನು ನೋಡಿ ಹುಡುಕಿಡ್ಬೇಕು ಅವ್ನು ಓಸು. ಮತ್ತೆ ನಿಂದ್ರದಿಲ್ವ ಯವ್ವ, ಹಿಂಗೆ ನೋಡಿ ಒಳ್ಳೆ ಒಳ್ಳರಾಗಣ. ಅಯ್ಯೋ ಯವ್ವ, ಟೈಮ ಒಂದು ಮುಂಜಾನೆ ಮನೆ ಬಿಟ್ಟ ನೀವ ಹುಡುಗ. ಹಾಂ, ಈ ಮನೆ ಊರು ಎಸನಾರ ಐತೇನಿಲ್ಲ, ಇದಕ್ಕೆ ಸಾಲಿ ಮೂಲಿ ಬಿಟ್ಟು ಊರೆಲ್ಲ ಅಡ್ಡಾಡಕತ್ತೈತಿ. ಬರ್ಲಿ ಅವ ಸುಮ್ಮನೆ ಹಬ್ಬದ ಮುಂದೆ ಹೊಡಿಬಾರ್ದಂತ ಬಿಟ್ರೆ ಹೋಗ್ಯಾನ, ಹೋಗ್ಲಿ ಬಿಡು, ಒಂದು ಹೊಳ್ಳಿ ಬರ್ತಾನಂತಂದು ಒಂದು ತಾಸ್ನ್ಯಾಗ. ಹ್ಞೂ ಹ್ಞೂ ಒಂದು ಮುಂಜಾನೆ ಮನೆ ಬಿಟ್ಟಾನ, ಮಧ್ಯಾಹ್ನ ಊಟ ಇಲ್ಲ ಏನಿಲ್ಲ ಯವ್ವ, ಒಲ್ವ ಯವ್ವ.
ಗಿರ್ಜಾ, ಮಂಜು ಎಲ್ಲಿ ಹೋಗ್ಯಾನ? ಕಾಣವಲ್ಲಲ್ಲ.
ಹಾಂ ಬರ್ತೀರಿ. ಗಣಪತಿ ಪಟ್ಟಿ ಎತ್ತಾಕತ್ತಾನ. ಮನೆ ಮನೆಗೆ ಹೋಗಿ ಪಟ್ಟಿ ಎತ್ತಿ ಸಾಲಿ ಬಿಟ್ಟಾನ ಮುಲಿ ಬಿಟ್ಟಾನ ನೋಡು, ಎಲ್ಲ ಬಿಟ್ಟು ಗಣಪತಿ ಪಟ್ಟಿ ಎತ್ತಕ ಅಡ್ಡಾಡಕತ್ತಾನ ನೋಡು. ಬಂದ್ಮೇಲೆ ತಗೋರಿ ಅವನು ಒಂದು ಜಾಡಸ್ರಿ ಅವ್ನು ಬೇಷಾಗ ಅಂದ್ರೆ ಹೆದರಿ ಕೊಡ್ತದೆ. ಯಾರ್ದು ಹೆದರಿಕಿಲ್ಲ ಏನಿಲ್ಲ, ಆರಾಮಿಲ್ಲಂತೆ ಸಾಲಿ ಬಿಟ್ಟು ನೋಡು ಅಡ್ಡಾಡಕತ್ತಾನ ಮಳೆಯಾಗ, ತಂಪನ್ವಲ್ದು ಇದಾನ್ವಲ್ದು.
ಹೋಲ್ ಬಿಡ್ಲೆ, ಹಬ್ಬ ಐತಿ, ಏನು ವರ್ಷದಾಗ ಒಮ್ಮೆ ಹಬ್ಬ, ಯಾಕೆ ಆಡ್ವಲ್ಲ ಬಿಡು ಹುಡುಗರು, ಯಾಕೆ ಹೋಗೋಲ್ಲ ಬಿಡು.
ಅಯ್ಯಯ್ಯ ಹೋಗಾರ ನೀನು ಬ್ಯಾಡ ಅಂದಿಲ್ಲ ನಾನು. ಈ ನೋಡಲ್ಲ ಕೆಟ್ಟ ಮಳೆ ಹಚ್ಚಿ ಹೊಡ್ಯಾಕತ್ತತಿ, ತಂಪಾಗಿ ಅವಂಗಾರ ತಂಪಾಗಿ ಬರಂಗಿಲ್ಲ, ಜ್ವರ ಬಂದಂದ್ರೆ ಏಕ ಕಾಡ್ತಾವ, ಅದಕ್ಕೆ ನಾವು ಚಿಂತೆ ಮಾಡೋದು. ಏ ನೀವು ಅವ್ರ ಅದಿರಲ್ಲ, ಹೇಳಿದ್ರೆ ಕೇಳೋದೇ ಇಲ್ಲ ಬಿಡು. ಈಗ ಆರಾಮಿಲ್ಲ ಅಂದ್ರೆ ದವಾಖಾನೆ ಕಟ್ಕೊಂಡು ಅಡ್ಡಾಡಕ್ಕೆ ನಾನು, ನೀವೇನು ಮುಗುಳಿ ತಿರ್ಕೊಂಡು ಹೋಗಿರಿ ಕೆಲ್ಸಕ್ಕೆ, ಏನು ಮನಿದ್ ನೋಡುವಾರಲ್ಲ ಮಾಡುವಾರಲ್ಲ.
ಅಪ್ಪ.
ಆತನಪ್ಪ ಅಡ್ಡಾಡೋದು. ಗಣಪತಿ ಏನು ಯಾವ ಎಲ್ಲಿ ಕುಂದ್ರಸುದು, ಏನು ಮೀಟಿಂಗ್ ಮುಗಿತ ನಿಮ್ದು ಹಿರಿಯರ್ದು?
ಯಾಕ್ಲೇ ಆರಾಮಿಲ್ಲ, ತಂಪನ್ಯಾಗ ಅಡ್ಡಾಡ್ಬೇಡ ಅಂದ್ರೆ ಸಾಲಿ ಬಿಟ್ಟು ಒಂಚೂರು ಮನ್ಯಾಗ ಮಕ್ಕೊಂದು ಹೇಳ್ಬೇಕಿಲ್ಲ, ಆರಾಮ ಅನಿಸ್ತಿತ್ತು. ತಂಪನ್ಯಾಗ ಅಡ್ಡಾಡ್ಬೇಡಪ್ಪ.
ಅಯ್ಯೋ ಒಲ್ಲಿವ ನಾನು ಬೆದರಸ ಅಂದ್ರೆ ತಂಪನಾಗ ಅಡ್ಡಾಡ್ಬಿಡಪ್ಪ ಅಂತ. ಅಯ್ಯೋ ಕತಿನ ಹಿಂಗಾದ್ರೆ ತಲೆ ಮ್ಯಾಗ ಹತ್ಕೊಂಡಿರ್ತಾನೆ ಬಿಡವ ನಮ್ಮನೆ.
ಇಲ್ಲಪ್ಪ, ಎಲ್ಲರೂ ನಮ್ ಗೆಳೆಯರು ಗಣಪತಿ ಪಟ್ಟಿ ಎತ್ತಕ್ ನಾವ್ ಅಲ್ಲನ್ಯ ಬಿಡ್ಲಿಲ್ಲ, ಅದಕ್ಕ ಹೋದ್ನ್ಯಪ್ಪ.
ಅವ್ರು ಕರೆದ್ರು ಅಪ್ಪ ಹೋಗ್ಬಿಟ್ಟು ನೀವ ಅಪ್ಪನ ಮಗ. ಅದ ನೆಗಡಿ ಆಯ್ತು ಸಾಲಿಗೆ ಒಲ್ಲೆ ಅಂತಂದು ನಾಳೆ ಅವಾಗ ಮಾಡ್ತೀನಿ. ನಿನಗೇನು ಇವತ್ತು ಏನು ಹೇಳೋದಿಲ್ಲ ನಾನು, ನಿನಗೇನು ಗಣಪತಿ ಪಟ್ಟಿ ಎತ್ತಕ್ಕೆ ಅಡ್ಡಾಡಬೇಡ ಅಂತ ಹೇಳತ್ತಿಲ್ಲ, ತಂಪೈತಿ ಅಡ್ಡಾಡಬೇಡ ಅಂತ ಹೇಳಿ ಅಷ್ಟೆ.
ಹ್ಞೂ ಯವ್ವ, ಆತು.
ಏಯ್ ಕೈಕಾಲು ಮರಿ ತಕೊಂಡು ಚಾ ಮಾಡಿ ನೋಡು, ಕಿತ್ಲಾಗೈತೆ ನೋಡಿ, ಚಾ ಹಾಕೊಂಡು ಕುಡುದು ಓದ್ಕೊಂತ ಕುಂದ್ರು, ಓದೋದು ಬರೀದು ಪುಸ್ತಕ ಹಿಡಿದು ಎಸನ.
ಹ್ಞೂ, ಓದ್ತೀನಿ ಓದ್ತೀನಿ.
ಇಲ್ಲೇ ಗೌಡ್ರ ಮನೆ ತನಕ ಹೋಗ್ಬರ್ತೇನೆ ಗಿರಿಜಾ.
ನೋಡ್ರಿ ಹೋಗಿ ಬರ್ರಿ. ಕೊಡ್ಲಲ್ಲ ಚಾನ ಹಾಕೊಂತೀಯ?
ಹಾಕೊಂತೀನಿ ನೋಡು.
ಉಳ್ಸ ತಡಿ, ಮೈ ಮ್ಯಾಗ ಹಾಕೋತಿ ಬಿಳೆ ಬನ್ನೇನು ಮತ್ತೆ ಕಲಿ ಹಿಡಿಸಿ ನಿಂದಿರ್ತಿ, ತಿಕ್ ತಿಕ್ ಹೋಗಿರಾಗ ನನ್ನ ರಟ್ಟೆ ಹೋಕಾವು. ಒಟ್ಟು ಆರ್ಲಿ ತಡಿ, ಪುರ್ಸತ್ ಹಿಡಿ, ಮತ್ತೆ ಎಲ್ಲಾರ ಓಡ್ಬೇಕನ ಈಗ.
ಬೇವ ಎಲ್ಲಿ ಹೋಗುದಿಲ್ಲ.
ಗಿರ್ಜವ
ದೊಡ್ಡವ ಚಾ ಕುಡಿನ.
ಬಾರ ಕಮಲಕ್ಕ. ಬಜ್ಜಿ ಮಾಡಿದ್ದೆ, ಮೈದಾ ಹಿಟ್ಟಿನ ಬಜ್ಜಿ. ಮಂಜು ಮನ್ಯಾಗಿತ್ತಲ್ಲ, ಅದಕ್ಕೆ ಕೊಟ್ಟು ಹೋದ್ರ ಅಂತ ಬನ್ನೆ. ತಗೋಪ ತಿನ್ ಹಿಡಿ.
ಐ ಬಾಜಿ.
ಕಮಲಕ್ಕ ಬಾ ಕುಂದ್ರ ಬಾ. ಆತನ ಕಮಲಕ್ಕ ಸಂಜೆದು ಅರೆ ಅನ್ನಕ್ಕೆ ಏನು ಬಿಡವ, ಮಳ್ಯಾಗ ತೋರ್ಸ್ಕೊಂಡ್ ಬಂದಿದ್ರಲ್ಲ ಅದಕ್ಕೆ ಬಜ್ಜಿ ಮಾಡಿ ಕೊಟ್ಟನೆ. ಅವ್ರು ಉಷ್ಟ್ರು ತಿಂದ್ರೆ ಚಾ ಕಿಟ್ಟ ಇಟ್ಟಿದ್ರು ಹುಡುಗರು, ಚಾ ಕುಡಿದ್ರು. ಅದಕ್ಕೆ ಮತ್ತೆ ಮಂಜು ನೆನಪತ್ತ ಕೊಟ್ಟರ ಬಂದ್ರ ಆತಂತ ಬನ್ನೆ. ಕಮಲಕ್ಕ ಮೊನ್ನೆ ನೀನು ಪಡ್ಡ ಹಾಕಿ ಕೊಟ್ಟು ತಾಟ್ ಹಂಗ ಐತ್ ನೋಡು, ನಾನೇ ಏನಾರ ಮಾಡಿ ಕೊಡ್ಬೇಕಂತೇನಿ ಹಂಗ, ಮತ್ತು ನಾಳೆ ಹಾಕ್ಬಿದ್ರ ಆತ್ ಬಿಡು, ನಾ ಕೊಟ್ರ ಆತ್ ಬಿಡು ಅಂತ ಹಂಗ ಇಟ್ಕೊಂಡ್ ಕುಂತೇನೆ ಕಮಲಕ್ಕ. ಅಯ್ಯ ಕೊಟ್ರ ಕೊಡ್ಬೇಕಂತ ಏನಾರ ಐತನ, ಹಂಗ ಕೊಡು, ಅದಕ್ಕೇನಾಕತಿ ಮಾಡ್ದ ಕೊಟ್ಟ ಕೊಟ್ಟಿರ್ತಿ ಮತ್ತೆ ಕರಿತಿ, ಅದಕ್ಕೇನು ಕೊಟ್ರ ಕೊಡ್ಬೇಕಂತ ನಿಯಮ ಐತೇನೆ? ಅದು ಹುಡುಗ ತಿಂತಂತ ಕೊಡೋದ್ವ, ನಮಗೆ ಜೀವ ಹರಿತೈತಿ, ಅದು ಜೀವ ಐತೆ ಬಜಿಗೆ, ಅದಕ್ಕೆ ಕೊಟ್ಟು ಹೋದ್ರ ಅಂತ ಬಂದ್ಯಾನ. ತಂಪಿತ್ತ ಕಮಲಕ್ಕ, ಅದಕ್ಕೆ ಬೇಯಾಕತ್ತಿದ್ ನೋಡು, ಮತ್ತು ಹೊರಗೆಲ್ಲರ ಅಡ್ಡಾಡಕ್ ಹೋಗ್ಬೇಕನ ಅಂತೇಳಿ ತಂಪನಾಗ ಅಡ್ಡಾಡ್ಬೇಡಪ್ಪ ಅಂತ ನೆಗಡಿ ಹಾಯ್ದ್ರ ದೌಡ್ ಸರಿದಿಲ್ಲ ಕಮಲಕ್ಕ, ಅವಂಗ ತಿಂಗಳಂಗಟ್ಲೆ 15-20 ದಿನ ಅಂಕಾರ ಜಗ್ಗ ತ್ರಾಸ ಮಾಡ್ಕೊಂತಾನ. ಹಂಗಾಗಿ ನಾವು ಇದನ್ನ ಮಾಡೋದು. ಅಂದ್ರೆ ತಂಪನಾಗ ಅಡ್ಡಾಬೇಡಪ್ಪ, ಏನ ಮೊನ್ನೆ ಆರಾಮಾಗೈತಿಲ್ಲ ನೀವು ನೆಗಡಿ ಆಗಿ ಅಡ್ಡಾಬೇಡ ಏನ?
ಹ್ಞೂ ದೊಡ್ಡವ.
ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ? ಮೈದಾ ಹಿಟ್ಟಿನ ಬಜ್ಜಿ ಮಾಡಿದ್ದೆ, ಆ ರೆಸಿಪಿನೂ ಹೇಳೇನ್ರಿ, ನೀವು ಮನೆಯೊಳಗೆ ಒಮ್ಮೆ ಮಾಡಿ ನೋಡ್ರಿ, ಹೆಂಗೆ ಬಂದಂತ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಲ್ರಿ, ಹೆಂಗೆ ಬರತ್ತಾವ ನಮ್ಮ ಕತೆಗಳು ಅಂತಂದು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ನಮ್ಮ ಕತೆಗಳು ನಿಮ್ಗೆ ಸ್ವಲ್ಪ ಆದ್ರೂ ಇಷ್ಟ ಆಗಕತ್ತವಪ್ಪ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಕೊಡೋದು ಮರಿಬೇಡ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ ಫ್ರೆಂಡ್ಸ್ ನಮ್ಮ ಕತೆಗಳನ್ನು.
Rekha ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಫ್ರೆಂಡ್ ನಂದ ಅಂತ ಹೇಳ್ರಿ. ಅವ್ರು ಇವ್ರ ಜೊತೆ ಸ್ವಲ್ಪ ಮಾತಾಡಲ್ಲಂತ್ರಿ, ಹಾಗಾಗಿ ನನ್ನ ಕಡೆಯಿಂದ ಹಾಯ್ ಹೇಳ್ರಿ ನಂದ ಅವ್ರಿಗೆ ಅಂತಂದು Rekha ಅವ್ರು ಕಮೆಂಟ್ ಹಾಕಿದ್ರಿ. ಹಾಯ್ ನಂದ ಅವರೇ, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇವ್ರಿ. ಯಾರು ಕೊಟ್ಟಾಗಬೇಕು ಅಂತ ಕಾಪಾಡಿರಿ. ನಿಮ್ಮ ಫ್ರೆಂಡ್ ಜೊತೆ ನೀವು ಮಾತಾಡ್ರಿ, ಖುಷಿ ಖುಷಿಯಾಗಿರಿ ಇಬ್ರು. ಮತ್ತು Rekha ಅವರ ನಂದ ನನ್ನ ಫ್ರೆಂಡ್ ನಿಮ್ಮ ಕತೆಗಳನ್ನು ನೋಡ್ತಾರೆ ಅಂತ ಕಮೆಂಟ್ ಹಾಕಿದ್ರಿ. Thank you ನಂದ ಅವರೇ. ಇದೇ ರೀತಿ ಸಪೋರ್ಟ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ಪೂಜಾ ಮುದುಗಲ್ ಅವರು ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಹಾಯ್ ಪೂಜಾ ಅವರೇ, ನಿಮಗೂ ಯಾರು ಕೊಟ್ಟ ಅಂತ ಕಾಪಾಡಲಿರಿ, ಎಲ್ಲ ಒಳ್ಳೇದಾಗಲಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವ್ರಿ. ಗಣಪತಿ ಹಬ್ಬದ ವಿಡಿಯೋಗಳು ಲೇಟಾಗಿ ಬಂದರೂ ಹಾಕ್ತೀನಿ ರೀ. ದಯವಿಟ್ಟು ಈಗಿನ ಕತೆಗಳನ್ನು ಹಾಕ್ತೀನಿ ರೀ. ಇವ ಕತೆ ಎಲ್ಲ ಮುಗಿದ್ಮೇಲೆ ನಾನು ಗಣಪತಿ ಕತೆಗಳನ್ನು ಹಾಕ್ತೀನಿ ರೀ, ನೋಡ್ರಿ.